ವೀಕ್ಷಕರೇ ನಮಸ್ಕಾರ. ಉಪೇಂದ್ರ ಕುಮಾರ್ ಅವರ ಜೀವನದ ಬಗ್ಗೆ ಇನ್ನೊಂದಿಷ್ಟು ಕತೆಗಳನ್ನು ನಿಮಗೆ ಹೇಳಬೇಕು. ನಾವೆಲ್ಲ ಬೆಂಗಳೂರಿಗೆ ಬಂದಾಗ ನಮ್ಮ ಹತ್ರ ಯಾವ ವೆಹಿಕಲ್ಲು ಇರಲಿಲ್ಲ, ಈ ಥರ ಮೆಟ್ರೋನೂ ಇರಲಿಲ್ಲ. ಆಮೇಲೆ ಖಂಡಿತ ನಾವು ಆಟೋದಲ್ಲಿ ಓಡೋಷ್ಟು ನಾನು ಶ್ರೀಮಂತ ಆಗಿರಲಿಲ್ಲ. ಬಸ್ ಹಿಡ್ಕೊಂಡು ಹೋಗಬೇಕು. ಯಲಹಂಕದಲ್ಲಿ ಉಪೇಂದ್ರ ಕುಮಾರ್ ಮನೆ. ಬೆಳಗ್ಗೆ 10 ಗಂಟೆಗೆ ಹೋದರೆ ಇಲ್ಲಿಂದ 2 ಅವರ್ಸ್ ಅವಾಗ ಕನಿಷ್ಠ ಒಂದು 12, 12:30. ಅಲ್ಲಿಂದ ಯಲಹಂಕ ಬಸ್ ಸ್ಟ್ಯಾಂಡ್ ಹೇಳಿದ್ರೆ ಒಂದು ಮುಕ್ಕಾಲು ಗಂಟೆ ಅವ್ರ ಮನೆ ನಡಿಬೇಕಿತ್ತು, ಅಷ್ಟು ಸುಲಭ ಇರಲಿಲ್ಲ ಅದು. ಹೋದರೆ ಉಪೇಂದ್ರ ಕುಮಾರು ಅವರೇ ಹೇಳೋರು ಆ್ಯಕ್ಚುಲಿ ಹಿಂದಿನ ದಿವಸ ನಮಗೆಲ್ಲ ಮೊಬೈಲ್ ಇಲ್ಲದ ಕಾಲ ಅದು. ಅವರು ಆಫೀಸಿಗೆ ಫೋನ್ ಮಾಡೋರು, ನಮ್ಮ ಆಫೀಸಿಗೆ ಫೋನ್ ಮಾಡಿ ಅಕಸ್ಮಾತ್ ನಾನು ಇಲ್ಲಿದ್ದರೂ ಶ್ರೀಧರ್ ಮೂರ್ತಿ ಭಾನುವಾರ ಬರೋಕ್ಕೆ ಹೇಳ್ಬೇಕಂತೆ ಅಂತ ಮೆಸೇಜ್ ಇರೋದು ಉಪೇಂದ್ರ ಕುಮಾರ್. ಹೋದರೆ ಅವ್ರ ಮನೆಯಲ್ಲಿ ನಾವೆಲ್ಲ ಹುಡುಗರು, ಗೀತಾ ಮೇಡಮ್ ಹೇಳೋರು, ಇಷ್ಟೊತ್ತಲ್ಲಿ ಬಂದಿದ್ದೀರಿ ಊಟ ಮಾಡಿ ಅಂತ. ಎಲ್ಲ ಪರವಾಗಿಲ್ಲ, ನಾವು ಊಟ ಗೀಟ ಮಾಡಲ್ಲ, ಯಾಕಂದ್ರೆ ಅವರು ಊಟ ಮಾಡ್ತಿರ್ಲಿಲ್ಲ, ಅವ್ರು ಮಧ್ಯಾಹ್ನ ಹಣ್ಣು ಗಿಣ್ಣು ತಿನ್ನುವಂಥವ್ರು. ಉಪೇಂದ್ರ ಕುಮಾರು ಒಂದು ಪಿಟೀಲು ತೊಗೊಂಡು ಬಂದು ಒಂದು ಹಾಡು ನುಡಿಸೋರು. ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲಾರೆ. ಏನೇ ಹಸಿವಿರಲಿ ಏನೇ ಇರಲಿ, ಅವ್ರು ನಾನು ಮೊದಲೇ ಹೇಳಿದ್ನಲ್ಲ, ಈ ಹಸಿವಿಗೂ ಸಂಗೀತಕ್ಕೂ ಒಂದು ಸಂಬಂಧ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ಅದರ ಬಹಳ ಮೈನ್ಯೂಟ್ ಟ್ಯೂನ್ಗಳಿದೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ ನಾನೊಂದು 10 ಸಲ ಕೇಳಿರ್ಬೋದು ಉಪೇಂದ್ರ ಕುಮಾರ್ ಅವರ ಪಿಟೀಲ್ನಲ್ಲಿ ಆ ಹಾಡನ್ನು. ಬಹಳ ಇಷ್ಟ ನನಗೆ ಅದರ ಅವರ one of the best composition. ಈ ಹಾಡನ್ನೆಲ್ಲ ಕಂಪೋಸ್ ಮಾಡಿದ ಮೇಲೆ ಉಪೇಂದ್ರ ಕುಮಾರು ಅಣ್ಣವ್ರಿಗೆ ಹೇಳಿದ್ರಂತೆ, ಇದು ಒಂದು ಕಾರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅಣ್ಣವ್ರು ನಕ್ಬಿಟ್ರಂತ, ಅಲ್ರಿ ಈ ಸಿನಿಮಾ ಕತೆ ಕಾರಲ್ಲಿ ಅಂದರೆ ಬರಬೇಕು, ಅದಕ್ಕೆ ಸನ್ನಿವೇಶನೇ ಇಲ್ಲ ಅಂತೆಲ್ಲ, ಇದು ಟ್ರ್ಯಾಕ್ ಹಂಗಿದೆ, ನೀವು ಒಂದು ಕಾರು ತೊಗೊಂಡು ಬನ್ನಿ. ಸೋಮಶೇಖರ್ ಹತ್ರ ಹೋಗಿ ಕೇಳಿದ್ರು. ಸೋಮಶೇಖರು, ಅಲ್ಲ ಇದು ಹೆಂಗೆ ಕಾರ್ ತರೋದು, ನೀವೇನೋ ಹಾಡು ಮಾಡಿಬಿಟ್ಟು ಕಾರ್ ತಗೊಬನ್ನಿದ್ರೆ ನೀವು ಖರ್ಚು ಎಷ್ಟಾಗತ್ತೆ ಲೆಕ್ಕ ಹಾಕೋದು ಬೇಡವ. ಅಣ್ಣವರ ಹಾಡನ್ನು ಒಂದ್ಸಲ ಕೇಳಿದ್ಮೇಲೆ, ಇಲ್ಲ ಇದು ಕಾರಲ್ಲೇ ಶೂಟ್ ಆಗಬೇಕು, ಇದು ಕಾರಲ್ಲಾದರೆ ಇದಕ್ಕೊಂದು ಇದು ಬರುತ್ತೆ ಅಂಥೇಳಿ ನೀವು ಆ ಸಿನಿಮಾ ನೋಡ್ಬೋದು ಇವತ್ತು. ಅದನ್ನು ಟ್ಯೂನ್ ಮಾಡಿದರೆ ನಿಮಗೆ ಆ ಕಾರು ಹೋಗುವುದಕ್ಕೂ ಈ ಹಾಡಿನ ಟ್ಯೂನ್ಗೂ ಒಂದು ಬಹಳ ನಿಕಟವಾದ ಸಂಬಂಧ ಇದೆ. ಇದು ಉಪೇಂದ್ರ ಕುಮಾರ್ ಈ ಥರದ್ದನ್ನು ತುಂಬ ಅದ್ಭುತವಾಗಿ ಮಾಡೋರು. ತ್ರಿವೇಣಿ ಸಿನಿಮಾದಲ್ಲಿ ಒಂದು ಹಾಡು, ಕವಿಯ ಮಧುರ ಕಲ್ಪನಾ ಅಂಥೇಳಿ ಎರಡೇ ವಾದ್ಯ ಇಟ್ಕೊಂಡು ಮಾಡ್ಯಾರ. ನೀವು ಇವತ್ತಿಗೂ ಕೇಳ್ಬೋದು ಆ ಹಾಡನ್ನು. ಅಂದರೆ ಅವ್ರು ಬಹಳ ರಿಚ್ ಇದನ್ನೇ ಇಟ್ಕೊಂಡು ಮಾಡ್ತಾರೆ ಅಂತಲ್ಲ. ಶಂಕರ್ ಗುರು ಸಿನಿಮಾದಲ್ಲಿ ಏನೇನೋ ಆಸೆ, ಅದು ಒಂದು ಕಾಶ್ಮೀರಿ ಪಲಕನ್ನು ಅಲ್ಲಿ ಕೇಳಿದವರು, ಕಾಶ್ಮೀರದಲ್ಲೇ ಕೇಳಿ ಆ ಪಲಕನ್ನು ಶುರು ಮಾಡಿದ. ಕಾಶ್ಮೀರಿ ಪಲಕಲ್ಲೇ ಹಾಡು ಶುರುವಾಗುತ್ತೆ. ಆಮೇಲೆ ಆ ಹಾಡನ್ನು ಅವ್ರು ತೊಗೊಂಡು ಹೋಗಿರೋ ರೀತಿ ಇದೆಯಲ್ಲ, ಅದು ಬಹಳ ಅದ್ಭುತವಾದ್ದು.
ಒಂದು ಗಜಲ್ ಶೈಲಿಯ ಹಾಡು ಬೇಕು ಅಂತ ಹೇಳಿ ಅಣ್ಣವರು ಕೇಳಿದರು. ಚೆಲುವೆಯ ನೋಟ ಚಂದ ಅಂತ ಸಿನಿಮಾದಲ್ಲಿ ಒಂದು ಹಾಡಿದೆ. ನಾನೊಂದು ಸಲ ಅಣ್ಣವ್ರ ಹತ್ರ ಮಾತನಾಡುವಾಗ ಒಬ್ಬೊಬ್ಬ ಸಂಗೀತ ನಿರ್ದೇಶಕರು ಒಂದೊಂದು ಹಾಡು ನೀವು ಹೇಳಿ ಅಣ್ಣ ನಿಮಗೆ ಅಂತೇಳಿ ಸುಮ್ಮನೆ ಹಿಂಗೆ ಇಂಥದ್ದು ಕ್ವಿಜ್ ಥರ ಅಂದರೆ ಅಣ್ಣವ್ರು ಉಪೇಂದ್ರ ಕುಮಾರ್ ಅಂದ ಕೂಡಲೇ ಚೆಲುವೆಯ ನೋಟ ಚಂದ, ಅವ್ರು ಮಾಡಿರುವ the best song ಅದೇ. ನಾನು ಅಂದ್ಕೊಂಡಿಲ್ಲ ನಾನು, ಯಾಕಂದರೆ ಅಣ್ಣವ್ರಿಗೆ ತುಂಬ ಒಳ್ಳೊಳ್ಳೆ ಅದ್ಭುತವಾದ ಹಾಡು ಕೊಟ್ಟಿದ್ರು, ಅವ್ರು ಇನ್ಯಾವುದೋ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅಣ್ಣವರು ಚೆಲುವೆಯ ನೋಟ ಚಂದನ ಹೇಳಿದ್ರು. ರವಿಚಂದ್ರ ಸಿನಿಮಾದಲ್ಲಿ ಇದು ರಾಮ ಮಂದಿರ ಅಂತ ಒಂದು ಹಾಡಿದೆ. ಈ ಹಾಡಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ಪಲ್ಲವಿ, ಒಂದು ಮೌನದ ಪಾಸ್ ಮತ್ತು ಚರಣ ಹೀಗೆ ಹೋಗುತ್ತೆ. ಇದು ಒಂಥರ ಭಕ್ತಿಗೀತೆಯ ಮಾದರಿ, ಒಂದು ಗಜಲ್ ಶೈಲಿ, ಇದೆರಡನ್ನು ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಈ ಉಪೇಂದ್ರ ಕುಮಾರ್ ಬರೀ ಗಜಲ್ಲು ಇದನ್ನೇ ಟುಮ್ರಿ ಇಂಥವೇ ಮಾಡ್ತಾರೆ ಅಂತ ಅನ್ಕೋಬೇಡಿ. ಅವ್ರು ಜನಪದ ಅಂದ್ಕೊಳ್ಳೆ ನಂಗೊಂದು ಹಾಡು ಬಹಳ ಇಷ್ಟ, ತಯ್ಯ ತಕ ತೈ ತಕ ತಯ್ಯ ತಕ ಅಂತ ಪ್ರಾಯ ಪ್ರಾಯ ಸಿನಿಮಾಕ್ಕೆ ಮಾಡಿದ್ದಾರೆ ಅವರು. ಇದೇ ಸಿನಿಮಾದಲ್ಲಿ ಒಂದು ಹಾಡಿದೆ, ಭೂಮಿ ತಾಯಿ ಅಣೆಯನ್ನ ಇಷ್ಟ ಕಣೆ ಅಂಥೇಳಿ. ಇದು ಬಹುಶಃ ಜನಪದ ಶೈಲಿಯಲ್ಲಿ ಕೂಡ ಉಪೇಂದ್ರ ಕುಮಾರ್ ಎಷ್ಟು ಅದ್ಭುತವಾಗಿ ಮಾಡ್ತಾರೆ ಅಂತ ನನಗೆ ಬಹಳ ಇಷ್ಟವಾದಂಥ ಹಾಡಿದು. ಗಂಧರ್ವಗಿರಿ ಸಿನಿಮಾಕ್ಕೊಂದು ಅವರು ಹಂಗೆ ಮಾಡಿದ್ದಾರೆ. ಅದು ಪುರಂದರದಾಸರ ಕೀರ್ತನೆ. ಅದು ನರಸಿಂಹ ಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ಅಂತ ಹಾಡು ಬರುತ್ತೆ. ಎಷ್ಟು ಅದ್ಭುತವಾಗಿ ಅದನ್ನು ಅವ್ರು ಕಂಪೋಸ್ ಮಾಡಿದ್ದಾರೆ ಅಂದರೆ ನಿಮಗೆ ಆ ಸೋಮಲಜಲು ಅಂಥ ಬಹಳ ದೊಡ್ಡ ಕಲಾವಿದರ ಗಾಂಭೀರ್ಯ ಸ್ವರಕ್ಕೆ ಹೊಂದುವ ಹಾಗೆ ಅವರು ಟ್ಯೂನ್ ಮಾಡಿದ್ದಾರೆ. ನನಗೆ ಬಹಳ ಜನ ಇದನ್ನು ಹೇಳಿದ್ದಾರೆ. ಉಪೇಂದ್ರ ಕುಮಾರ್ ಅವರ the best ಯಾವುದು ಅಂದರೆ ಅಣ್ಣವ್ರ ಚೆಲುವೆಯ ನೋಟ ಚಂದ ಹೇಳ್ದಂಗೆ ನಾನು ಹೇಳೋದು ಧ್ರುವತಾರೆ ಸಿನಿಮಾದ ಆರತಿಯ ದರೆಗಿಳಿದಂತೆ ಅಂತೇಳಿ. ಇದರಲ್ಲಿ ಮೂರು ಸೆಗ್ಮೆಂಟ್ ಇದೆ ಪಲ್ಲವಿ ಸೇರಿದ ಹಾಗೆ. ಈ ಮೂರು ಸೆಗ್ಮೆಂಟಿನ ಸ್ಕೇಲ್ಗಳು ಬೇರೆ ಬೇರೆ. ಇದು ಒಂದು ಚಿತ್ರಗೀತೆಯಲ್ಲಿ ಹಿಂಗಾಗೋದು ಬಹಳ ಅಪರೂಪ. ಬೇರೆ ಬೇರೆ ಸ್ಕೇಲಲ್ಲಿ ಆ ಹಾಡುಗಳು ಕಂಟಿನ್ಯೂ ಆಗೋದು ಬಹಳ ಕಷ್ಟ ಇದು. ಆಮೇಲೆ ಎರಡು ರಾಗ, ಒಂದು ಕಲ್ಯಾಣಿ, ಇನ್ನೊಂದು ಷಣ್ಮುಖ ಪ್ರಿಯ. ನಿಮ್ಗೆ ಯಾವುದನ್ನು ಕಲ್ಯಾಣಿನ ಕರಿಬೇಕು, ಯಾವುದನ್ನು ಷಣ್ಮುಖ ಪ್ರಿಯ ಅಂತ ಕರಿಬೇಕು ಅಂತ ಹೇಳಿ ಬಹಳ ಕಷ್ಟ. ಅಣ್ಣವರು ಇದಕ್ಕೊಂದು ಇಮೇಜ್ ಹೇಳೋರು, ನಂಗೆ ಆ ಇಮೇಜ್ ಭಾಳ ಇಷ್ಟ. ಆದರೆ ಅದರ ಕಲ್ಪನೆ ನಮಗೆ ಸರ್ ಎರಡು ರಾಗ ಹೆಂಗೆ ಅಂತ ಹೇಳುವಾಗ ಅಣ್ಣವ್ರು ಹೇಳೋರು, ನೋಡಿ ಅದರಲ್ಲಿ ಈ ಹಾವು ತೆಕ್ಕೆ ಹಾಕ್ಕೊಂಡು ಓಡ್ತಾ ಇರುತ್ತಲ್ಲ, ಸೊ ನಿಮಗೆ ಹಾವು ತೆಕ್ಕೆ ಹಾಕ್ಕೊಂಡು ಹೋಗುವಂಥ ಸೀನ್ ನೀವು ಕಲ್ಪನೆ ಮಾಡ್ಕೊಳ್ಳಿ. ಯಾವ ಹಾವು ತಲೆ ಯಾವುದು, ಯಾವ ಹಾವಿನ ಬಾಲ ಯಾವುದು ನಿಮಗೆ ಗೊತ್ತಾಗಲ್ಲ, ಹಾವು ಆ ಥರ ರೋಲ್ ಆಗ್ತಾ ಇರುತ್ತೆ. ಹಾಗೆ ಇದರಲ್ಲಿ ನೀವು ಯಾವುದನ್ನು ಕಲ್ಯಾಣಿ ಅಂತ ಹೇಳೋದು ಕಷ್ಟ, ಯಾವುದನ್ನು ಷಣ್ಮುಖ ಪ್ರಿಯ ಅಂತ ಹೇಳೋದು ಕಷ್ಟ. ಈ ಥರದಲ್ಲಿ ಇವರು ಹಾಡನ್ನು ಕ್ರಿಯೇಟ್ ಮಾಡಿದರು. ಆಮೇಲೆ ನನಗೆ ಗಂಗಾ ಅನುರಾಗ ಅರಳಿತು, ಗಂಗಾ ಯಮುನಾ ಸಂಗಮ, ಇದು ಕೂಡ ಒಂದು ಸ್ಲೋ ಪಾಸ್ ತಗೊಂಡು ಆ ಪಾಸ್ನಲ್ಲಿ ಇದನ್ನು ಡೆವಲಪ್ ಮಾಡೋದು, ಇದು ಒಂದು ಅದ್ಭುತವಾದ ಪ್ರಯೋಗ ಇದು. ದೇವತಾ ಮನುಷ್ಯದಲ್ಲಂತೂ ಅವರು ಹೃದಯದಲ್ಲಿ ಇದೇನಿದು ನದಿಯೊಂದು ಹಾಡಿದೆ, ನಂಗೆ ಒಂದು ಸಣ್ಣ ಮೌನದ ಪಾಸನ್ನು ಇಟ್ಕೊಂಡು ಅವರು ಅದರಲ್ಲಿ ಎಷ್ಟು ಆಟ ಆಡಿದ್ದಾರೆ ಅಂಥೇಳಿ, ಇದರಲ್ಲಿ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ಅಂತೂ ಬಹಳ ಅದ್ಭುತವಾದಂಥ ಹಾಡೋದು. ಆಮೇಲೆ ಉಪೇಂದ್ರ ಕುಮಾರ್ ಶಕ್ತಿ ಏನು ಅಂತಂದರೆ, ನಿಮ್ಗೆ ನಾನು ಆ ಕಾರಿನ ಕತೆ ಹೇಳಿದ್ನಲ್ಲ, ಈ ಜಟಕ ಕುದುರೆ ಏರಿ ಅಂತ ಒಂದು ಗಜಪತಿ ಗೌರವಭಂಗದಲ್ಲಿ ಒಂದು ಹಾಡು ಮಾಡಿದ್ದಾರೆ. ಅದು ನಿಮಗೆ ಜಟಕ ಕೂಡ ಸ್ಪೀಡನ್ನೇ ನೀವು ಆ ಹಾಡಲ್ಲಿ ಗಮನಿಸ್ಬೋದು. ಅದನ್ನು ಅವರು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಉಪೇಂದ್ರ ಕುಮಾರ್ ಅವರ ಸ್ಟೈಲ್ ಏನು ಅಂದರೆ, ನೀವು ಒಂದು ಹಾಡು ಹಿಂಗೆ ಬರ್ತಾ ಇರುತ್ತೆ, ಬಂದಾಗ ಒಂದು ಇದಕ್ಕಿದ್ದಂಗೆ ಒಂದು ಪಾಸ್ ಸಿಕ್ಬಿಡುತ್ತೆ. ಸೊ ನಿಮ್ಗೆ ಅದು ಒಂಥರ, ಈಗ ನೀವು ಒಂದು ಕಾರಲ್ಲಿ ಹೋಗ್ತಾ ಇರ್ತೀರ, ಸ್ಲೋನಲ್ಲಿ ಹೋಗ್ತೀರ, ಸಡನ್ನಾಗಿ ಬ್ರೇಕ್ ಹಾಕಿದ್ರೆ ನಿಮಗೆ ಗಲಿಬಿಲಿ ಆಗೋಗುತ್ತೆ ಒಂದು ಸಲ, ಮತ್ತೆ ಆ ಕಾರ್ ಕಂಟಿನ್ಯೂ ಆಗುತ್ತೆ. ಇದು ನಂಗೆ ಒಂದು 3 ಹಾಡು ಆ ಥರದಲ್ಲಿ ನೆನಪಾಗೋದು. ಸತ್ಯಭಾಮೆ ಸತ್ಯಭಾಮೆ ಹಾಡಲ್ಲಿ ನೀವು ಹಾಡು ನೆನಪು ಮಾಡ್ಕೊಳ್ಳಿ, ಸಡನ್ನಾಗಿ ಬ್ರೇಕ್ ಬೀಳುತ್ತೆ ಅದರಲ್ಲಿ. ಆಮೇಲೆ ಗಿರಿನ ಮುಗಿಲೋ ಎಲ್ಲೋ ಅಂತ ಒಂದು ಹಾಡಿದೆ. ಇನ್ನೊಂದು ಆರತಿಯ ದರೆಗಿಳಿದಂತೆ. ಇದು ಈ 3 ಹಾಡಲ್ಲಿ ಕೂಡ ಒಂದು ಈ ಥರದ ಅವರ ಉಪೇಂದ್ರ ಕುಮಾರ್ ಅವರ ಶಕ್ತಿಯನ್ನು ನಾವು ನೋಡ್ಬೋದು. ಆಮೇಲೆ ನನಗೆ ಇದಂತೂ ನೀ ನಡೆದರೆ ಸೊಗಸು ಅಂತ ಒಂದು ಹಾಡಿದೆ. ಇದರಲ್ಲಂತೂ ನಂಗೆ ಅವರು ಒಂದು ಹಾಡು, ಆಮೇಲೆ ಒಂದು ಪಾಸ್, ಒಂದು ಹಾಡು ಒಂದು ಪಾಸ್, ಈ ಥರದ್ದನ್ನು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿನ್ನ ಬಾಳಲ್ಲಿ ಈ ರಾತ್ರಿ ಇನ್ನೆಂದು ಬರೋದು, ಇನ್ನೊಂದು ಆ ಥರದ್ದೊಂದು ಭಾಳ ಎಕ್ಸ್ಪೆರಿಮೆಂಟಲ್ ಸಾಂಗ್ ಇದು. ಭೀಮ್ಪಲಾಸಲ್ಲಿ ತುಂಬ ಒಳ್ಳೊಳ್ಳೆ ಹಾಡುಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಬಹುಶಃ ಈ ಚಿನ್ನ ಬಾಳಲ್ಲಿ ಇನ್ನೆಂದು ಬರೋದು ಇರ್ಬೋದು, ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ ಇರ್ಬೋದು, ಈ ಥರದ ಹಾಡುಗಳನ್ನು ತುಂಬ ಮಾಡಿದ್ದಾರೆ ಅವರು. ನನಗೆ RK Padmanabha ಯಾವಾಗಲೂ ಹೇಳೋರು, ಹಂಸಧ್ವನಿನಲ್ಲಿ ಏನೇನೋ ಹಾಡುಗಳನ್ನು ಮಾಡಿದ್ದಾರೆ, ನನಗೆ ಒಂದು ಸಣ್ಣ ಹಂಸಧ್ವನಿಯ ಸ್ವರವೂ ವ್ಯತ್ಯಾಸ ಆಗದಂಥ ಹಾಡು ಯಾವುದಾದ್ರು ಇದ್ದರೆ ಅದು ಇನ್ನೂ ಗ್ಯಾರಂಟಿ ನಂಜುಂಡಿ ಕಲ್ಯಾಣ ಅಂತ. ನಮ್ಮ ಹುಡುಗರಿಗೆ ಹಂಸಧ್ವನಿ ಪಾಠ ಮಾಡುವಾಗ ಅವ್ರ ಹುಡುಗರಿಗೆ ಇನ್ನೂ ಗ್ಯಾರಂಟಿ ನಂಜುಂಡಿ ಕಲ್ಯಾಣನ ಹೇಳ್ಕೊಡ್ತಾರಂತೆ. ಯಾಕೆ ಅಂತಂದರೆ ನೀವು ಯಾವುದಾದ್ರೂ ವಾತಾಪಿ ಗಣಪತಿ ಭಜೆ ಹಂಸಧ್ವನಿನಲ್ಲೇ ಇರೋದು ಅಂತ ಶಾಸ್ತ್ರೀಯ ತಲೆಗೆ ಹೋಗೋಕ್ಕಿಂತ ಚಿತ್ರಗೀತೆ ಬೇಗ ತಲೆಗೆ ಹೋಗುತ್ತೆ ಅಂತ ಈ ಹಾಡು ಹೇಳ್ಕೊಡೋರಂತೆ. ಈ ಹಾಡು ನಿಮಗೆ ಅಷ್ಟು ಬೇಗ ಅವರ ಮನಸ್ಸಲ್ಲಿ ಮುಟ್ಟೋ ಹಾಗೆ ಇದನ್ನು ಅವರು ಕಂಪೋಸ್ ಮಾಡಿದರು. ಈ ಥರದ್ದು ತುಂಬ ಎಕ್ಸಾಂಪಲ್ಸ್ ಇದೆ ನನಗೆ ಉಪೇಂದ್ರ ಕುಮಾರ್ದು. ಉಪೇಂದ್ರ ಕುಮಾರ್ ಅವರ ಶೈಲಿ ಏನು ಅಂತಂದರೆ, ಅವರು ಒಂದು ರಾಗವನ್ನು ಅವರು ಫಸ್ಟು ಮನಸ್ಸಲ್ಲಿ ಧ್ಯಾನದಲ್ಲಿ ಇಟ್ಕೊಳ್ಳೋರು. ನಾನು ಅವ್ರ ಕಂಪೋಸಿಷನ್ ಸ್ಟೈಲ್ ನೋಡಿದ್ದೀನಿ. ಫಸ್ಟು ರಾಗನ ಹಾಡೋರು ಅವರು. ಅವರ ಪಕ್ಕವಾದ್ಯವ್ರಿಗೆಲ್ಲ ಆ ರಾಗದ ನೊಟೇಷನ್, ಸರ್ ಟ್ಯೂನ್ ಏನು ಅಂದರೆ ನೀವು ಫಸ್ಟ್ ರಾಗ ತಿಳ್ಕೊಡ್ರಿ, ರಾಗದಲ್ಲಿ 2-3 ರಾಗ ಸೇರಿಸೋದು, ವಿಜಾತಿ ಸ್ವರ ಇದೆಲ್ಲ ಸಾಮಾನ್ಯಕ್ಕೆ ಅವ್ರು ಮಾಡ್ತಿರ್ಲಿಲ್ಲ. ರಾಗ ಪೂರ್ತಿಯ ರಾಗದ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆದಮೇಲೆ ಅವ್ರು ಟ್ಯೂನ್ ತೆಗೆಯೋರು. ಇದು ಉಪೇಂದ್ರ ಕುಮಾರ್ ಅವರೇ ಕೊಡುವ ಎಕ್ಸಾಂಪಲಲ್ಲಿ ಹಾಲನ್ನು ಕಡಿದು ಮೊಸರನ್ನು ಕಡಿದು ಬೆಣ್ಣೆ ತೆಗಿತಾರೆ. ಅದರಲ್ಲಿ ನೀವು ರಾಗನ ಕಡಿದು ಅದರಲ್ಲಿ ಟ್ಯೂನ್ ತೆಗಿತೀನಿ ನಾನು ಅಂತ ಹೇಳೋರು. ಅದು ನೀವು ಹೆಂಗೆ ಅಂತ ಇಮೇಜ್ ಮಾಡಬೇಕಾದ್ರೆ ಬಹುಶಃ ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ ಅಂತ ಹಾಡು ನೀವು ಕೇಳಬೇಕು. ಅದು ನೀವು ಅದರ ರಾಗ ಎಲ್ಲೆಲ್ಲೆಲ್ಲೆಲ್ಲ ಹೋಗಿದ್ದನ್ನು ತೊಗೊಂಬಂದು ಅದರಿಂದ ಒಂದು ಟ್ಯೂನನ್ನು ತೆಗೆಯೋರು ಅವರು. ಬಹಳ ದೊಡ್ಡ ಕನಸಿತ್ತು ಉಪೇಂದ್ರ ಕುಮಾರ್ ಅವರಿಗೆ. ಅವರು ಈ ಎಸ್ಪೆಷಲಿ ಕ್ಯಾನ್ಸರ್ನ ನೋವನ್ನು, ಎಸ್ಪೆಷಲಿ ಕ್ಯಾನ್ಸರ್ ಗುಣ ಮಾಡುತ್ತೆ ಅನ್ನೋ ಹೇಳಲ್ಲ, ಕ್ಯಾನ್ಸರ್ನ ನೋವನ್ನು ಸಂಗೀತದ ಮೂಲಕ ಕಮ್ಮಿ ಮಾಡಬಹುದು ಅಂಥೇಳಿ ಬಹಳ ದೊಡ್ಡ ಸಂಶೋಧನೆಗಳನ್ನು ಮಾಡ್ತಾಯಿದ್ರು. ಆ ಸಂಶೋಧನೆಯ ಸಂದರ್ಭದಲ್ಲಿ ಅದಕ್ಕೊಂದು ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಕೂಡ ಕನಸ್ಕೊಂಡಿದ್ರು. ಅದೊಂಥರ ಅದೆಲ್ಲ ಆಗಲಿಲ್ಲ ಕೊನೆಯ ದಿನಗಳಲ್ಲಿ. ಉಪೇಂದ್ರ ಕುಮಾರ್ಗೆ ಬೆಂಗಳೂರು ಚಳಿ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಬಹುಶಃ 99 ಡಿಸೆಂಬರ್ ಒಂದು ಸಲ ಅವ್ರ ಮನೆಗೆ ಹೋದಾಗ ಅವರು ಹೇಳಿದ್ರು, ಭಾಳ ಕಷ್ಟ ಆಗ್ತಿದೆಯಪ್ಪ ನನಗೆ ಈ ಚಳಿ ತಡ್ಕೊಳಕ್ಕೆ ಅಂತೇಳಿ. ಅದು ಅವರಿಗೆ ಮದ್ರಾಸ್ನ ಹವೆ ಬಹಳ ಅಡ್ಜಸ್ಟ್ ಆಗಿತ್ತು. ಕೊನೆಯವರು ಬದುಕಿನ ಕೊನೆ 4-5 ವರ್ಷ ಬೆಂಗಳೂರಲ್ಲಿ ಇದ್ದಿದ್ದು, ಅದು ಅವ್ರಿಗೆ ಕಷ್ಟ ಆಗ್ತಿತ್ತು ಬೆಂಗಳೂರಿನ, ಅದೊಂದು ಕಾರಣ ಅಂತ ಅನಿಸುತ್ತೆ. ಉಪೇಂದ್ರ ಕುಮಾರ್ ಅವರು ಬಹುಶಃ ಅವರೇ ಹೇಳ್ಕೊಳ್ಳೋ ಹಾಗೆ PB Srinivas ಇರ್ಬೋದು, ಎಸ್ ಜಾನಕಿ ಇರ್ಬೋದು, ಪಿ ಸುಶೀಲಾ ಇರ್ಬೋದು, ಯೇಸುದಾಸ್ ಇರ್ಬೋದು, SP ಇರ್ಬೋದು, ಎಲ್ಲರೂ ವಯಸ್ಸಲ್ಲಿ ಅವ್ರಿಗಿಂತ ದೊಡ್ಡವರೇ ಉಪೇಂದ್ರ ಕುಮಾರ್ ಅವ್ರಿಗಿಂತ. ಆದರೆ ತಮ್ಮ ಪಟ್ಟನ್ನು ಬಿಡ್ತಾ ಇರಲಿಲ್ಲ ಅವರು. ನನಗೆ ಒಂದು ಟ್ಯೂನ್ ಹಿಂಗೆ ಬರಬೇಕು ಅಂದರೆ ಹಿಂಗೇ ಬರಬೇಕು, ಹಾಡಿನ ಡಿವಿಯೇಷನನ್ನು ಅವ್ರು ಒಪ್ತಾ ಇರಲಿಲ್ಲ. ಪಿ ಸುಶೀಲಾ ಅಂತ ಭಾಳ ದೊಡ್ಡ ಗಾಯಕಿನೇ ಒಂದು ಸಲ ಹೇಳಿದರು, ಈ ಉಪೇಂದ್ರ ಕುಮಾರ್ಗೆ ಹಾಡೋದು ಭಾಳ ಕಷ್ಟ ನನಗೆ. ಯಾಕೆ ಅಂತಂದರೆ ಸಣ್ಣ ಡಿವಿಯೇಷನ್ನು ಒಪ್ಕೊಳ್ಳಲ್ಲ ಮನುಷ್ಯ, ತಾನು ಕಲ್ಪನೆ ಹೆಂಗೆ ಮಾಡಿದನೋ ಹಾಡು ಹಾಗೇ ಬರಬೇಕು ಅಂತ ಮಾಡೋರು. ಅಂತ ಕಠ ತಪಸ್ಸಿನಿಂದಲೇ ಇಂತಹ ಒಳ್ಳೆಯ ಹಾಡುಗಳು ಬಂತು. ಬಹಳ ವಿಚಿತ್ರ ಅಂತಂದರೆ 1967 ಉಪೇಂದ್ರ ಕುಮಾರರು ಚಿತ್ರರಂಗಕ್ಕೆ ಬಂದಿದ್ದು. ಸರಿ ಸುಮಾರು 30 ವರ್ಷ ಅವರಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಯೇ ಬರಲಿಲ್ಲ. ಎಷ್ಟು ಅದ್ಭುತವಾದ ಸಿನಿಮಾಗಳನ್ನ ನೀವಿಷ್ಟು ಪಟ್ಟಿ ಹೇಳ್ಕೊಂಡು ಬಂದೆ. ಅವರಿಗೆ ಮೊದಲ ಪ್ರಶಸ್ತಿ ಸಿನಿಮಾ ಸಿಕ್ಕಿದ್ದೆ ನಂಜುಂಡಿ ಕಲ್ಯಾಣ ಸಿನಿಮಾಕ್ಕೆ. 1989ರಲ್ಲಿ ನಂಜುಂಡಿ ಕಲ್ಯಾಣಕ್ಕೆ ಸಿಕ್ತು. ಅದರ ಮುಂದಿನ ವರ್ಷನೇ ಹೃದಯ ಹಾಡಿತು ಸಿನಿಮಾಕ್ಕೆ ಸಿಕ್ತು. ಇದಾದ 2 ವರ್ಷಕ್ಕೆ ಜೀವನ ಚೈತ್ರಕ್ಕೆ ಸಿನಿಮಾಕ್ಕೆ ಸಿಕ್ತು. 4 ವರ್ಷದಲ್ಲಿ ಅವ್ರಿಗೆ 3 ಪ್ರಶಸ್ತಿ ಬಂತು. ಈ 3 ಪ್ರಶಸ್ತಿ ಅವ್ರ ಜೀವನದಲ್ಲಿ ಬಂದಿದ್ದು. ಕನ್ನಡ ಚಿತ್ರರಂಗದಲ್ಲಿ ಅವ್ರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಬರಲಿಲ್ಲ, ಅಥವಾ ಇನ್ಯಾವ ಸಂಘ ಸಂಸ್ಥೆಯ ಗೌರವ ಕೂಡ ಬರಲಿಲ್ಲ. 89ರಲ್ಲೇ ತರಂಗಿಣಿ, ಬರ್ಕ್ಲಿ ತರಂಗಿಣಿ ಪ್ರಶಸ್ತಿ ಅವ್ರಿಗೆ ಬಂತು. 93ರಲ್ಲಿ ಒರಿಯಾ ಸರ್ಕಾರ ಅವರಿಗೆ ಸಂಗೀತ ಶ್ರೀ ಪ್ರಶಸ್ತಿ ಕೊಡ್ತು.
ಒರಿಯಾ ಸರ್ಕಾರನೇ 97ರಲ್ಲಿ ನಿಖಿಲ್ ಉತ್ಕಲ್ ಸಂಗೀತ ಶಿಲ್ಪಿ ಪ್ರಶಸ್ತಿ ಕೊಡ್ತು. ಉಪೇಂದ್ರ ಕುಮಾರ್ ಅಂತ ಸಂಗೀತ ನಿರ್ದೇಶಕರನ್ನು ಕನ್ನಡ ಚಿತ್ರರಂಗ ಗೌರವದಿಂದ ನೋಡ್ಕೊಳ್ಳಿಲ್ಲ ಅನ್ನೋದು ನಾನು ಭಾಳ ದೊಡ್ಡ ವ್ಯಥೆ ನನಗೆ ಇದೆ. ಬಹುಶಃ ಅವ್ರ ಬಗ್ಗೆ ಎಷ್ಟು ಚರ್ಚೆಗಳಾಗಬೇಕು ಅಷ್ಟು ಚರ್ಚೆಗಳಾಗಲಿಲ್ಲ. ನಾವು ಸುಮ್ಮನೆ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಉಪೇಂದ್ರ ಕುಮಾರ್ ಬಗ್ಗೆ ಏನೂ ಮಾಹಿತಿ ಸಿಕ್ಕಲ್ಲ. ಅವ್ರ ಬಗ್ಗೆ ಸಾಕಷ್ಟು ಕೆಲಸಗಳಾಗುವ ಅವಶ್ಯಕತೆ ಅಂತೂ ಖಂಡಿತ ಇದೆ. 2002 ಜನವರಿ 23 ಅವರು ನಮ್ಮನ್ನಗಲಿದ್ದು. ಅದರ ಹಿಂದಿನ 6 ತಿಂಗಳು ಕೂಡ ಅವರ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ಅವರ ಕೊನೆಯ ಸಿನಿಮಾ ವಿಶ್ವಾಮಿತ್ರ, ಅದು ಬಿಡುಗಡೆಯೇ ಆಗಲಿಲ್ಲ. ಲೆಕ್ಕದ ಪ್ರಕಾರ ಬಿಡುಗಡೆಯಾಗಿದ್ದು ಧರ್ಮದೇವತೆ ಅವರ ಕೊನೆಯ ಸಿನಿಮಾ. ಉಪೇಂದ್ರ ಕುಮಾರ್ ಅವರ ಅನೇಕ ನೆನಪುಗಳನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಒಬ್ಬ ಕಲಾವಿದೆ ಬಗ್ಗೆ ನಾನು ಬರ್ತೀನಿ, ಮತ್ತೊಬ್ಬ ಸಂಗೀತ ನಿರ್ದೇಶಕರ ಬಗ್ಗೆ ನಾನು ಖಂಡಿತ ಬಂದೇ ಬರ್ತೀನಿ. ಯಾಕಂದ್ರೆ ಬಹಳ ಜನ ನನ್ನಿಂದ ಸಂಗೀತ ನಿರ್ದೇಶಕರ ಬಗ್ಗೆನೇ ಮಾತಾಡಿ ಅಂತ ನಿರೀಕ್ಷೆ ಮಾಡ್ತಾರೆ. ನಾವು ಕಂಟಿನ್ಯೂಸ್ ಆಗಿ ಸಂಗೀತ ನಿರ್ದೇಶಕರ ಬಗ್ಗೆನೇ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಥರದ ಕೇಳುಗರು ನಮಗಿರೋದ್ರಿಂದ ಬೇರೆಯವ್ರ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಯಾರು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.